ಬಿಡಿ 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 ಬಿಡಿ.
ನಾನು ಡಾಕ್ಟರ್ ಮಂಜುಳಾ, ಪಶುವೈದ್ಯಾಧಿಕಾರಿ, ಗುಡಿಬಂಡೆ. ನಮಗೆ ದಪ್ಪರ್ತಿ ಗ್ರಾಮ ಪಂಚಾಯತಿಯಿಂದ ಗೌಕುಂಟಳ್ಳಿಯಲ್ಲಿ ಒಂದು ಮೇಕೆ ಮರಿ ಹಂದಿ ಮರಿಗೆ ಜನ್ಮ ನೀಡಿದೆ ಅಂತ ಒಂದು ನಮಗೆ ದಾಖಲಾತಿ ಆಗಿರುತ್ತೆ ವಿಷಯ. ಅದಕ್ಕೆ ನಾವು ಖುದ್ದಾಗಿ ಹೋಗಿರ್ತೀವಿ. ಅಲ್ಲಿಗೆ ಹೋದರೆ ಅಲ್ಲಿ ಜನಸಂದಣಿ ಇರುತ್ತೆ. ಆದರೆ ಜನ ಎಲ್ಲ ಬಂದು ನೋಡ್ತಾ ಇರ್ತಾರೆ, ಹಂದಿ ಮರಿ ಹುಟ್ಟಿದೆ, ಹಂದಿ ಮರಿ ಹುಟ್ಟಿದೆ ಅಂತ. ನಾನು ಖುದ್ದಾಗಿ ನೋಡಿದ್ರಲ್ಲಿ ಅದರದ್ದು ಬಾಯಿ ಸ್ವಲ್ಪ ಗ್ರೋತ್ ಕಡಿಮೆ ಆಗಿದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲದರಲ್ಲೂ ಮೇಕೆ ಮರಿ ಮೇಕೆನೇ ಹೋಲುತ್ತೆ. ಹಾಗೂ ಅದನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ್ಲೂ ಅದು ಎಲ್ಲೂ ಹಂದಿ ಥರ ನಮಗೆ ಅನಿಸಿಲ್ಲ. ಮೇಲ್ನೋಟಕ್ಕೆ ಆಗಲಿ, ಒಳಗಡೆ ನಾವು ಅದನ್ನು ಇನ್ನೂ ನಾವು ಇನ್ನು ಡೆಪ್ತ್ ಹೋಗಬೇಕು ಅಂದಾಗ ಅದನ್ನು PM ಮಾಡಿ ನೋಡಿದ್ವಿ, ಸ್ಟೊಮಕ್ ಕಂಟೆಂಟ್ಸ್ ಹೆಂಗಿದೆ, ಸ್ಟೊಮಕ್ ಫಾರ್ಮೇಷನ್ ಹೆಂಗಿದೆ ಅಂತ. ಅದನ್ನು ಅದು ಮೇಕೆಗೆ ಸಂಬಂಧಪಟ್ಟಂಗೆ ತೋರುತ್ತೆ ಹೊರತು ಯಾವುದೇ ರೀತಿಯಾಗಿ ಹಂದಿಗೆ ಎಲ್ಲೂ ಸಂಬಂಧ ಪಟ್ಟೇ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಅದನ್ನು ಇದು ಮಾಡಬಾರ್ದು. ಏನೇ ಅನುಮಾನ ಬಂದರೂ ನಮ್ಮ ಪಶು ಆಸ್ಪತ್ರೆಗೆ ತಿಳಿಸಿ, ನಾವು ಬರ್ತೀವಿ. ನಮ್ಮದು ಹೆಲ್ಪ್ಲೈನು ಇದೆ, 1962. ಆಂಬುಲೆನ್ಸ್ ಬಂದು ಉಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಸಹಾಯ ಮಾಡ್ತೀವಿ. ಹಾಗೂ ಅದು ಸುಳ್ಳು ವದಂತಿ ಆಗಿರುತ್ತೆ. ಅದು ಕಾಂಜೆನಿಟಲ್ ಡಿಫೆಕ್ಟ್ ಆಗಿ ಆ ಮೂತಿ ಸ್ವಲ್ಪ ಸಣ್ಣದಾಗಿ ಹುಟ್ಟಿದೆ ಹೊರತು ಇನ್ನು ಅದಕ್ಕೆ ಯಾವುದೇ ರೀತಿಯಾದ ಹಂದಿ ಹೋಲಿಕೆ ಅಂತೂ ಮೇಕೆ ಮರಿಗೆ ಇಲ್ಲ. ಅದು ಮೇಕೆಯಿಂದ ಹುಟ್ಟಿದೆ, ಮೇಕೆ ಮರಿನೇ ಹೋಲುತ್ತೆ, ಅದು ಮೇಕೆ ಮರಿನೇ ಅದು. ಇಷ್ಟು ಹೇಳ್ತೀನಿ ನಾನು. ಸಾರ್ವಜನಿಕರು ಯಾವುದೇ ಆದ ಅನುಮಾನಗಳಿಗೆ ಎಡೆ ಕೊಡದೆ ಪಶು ಆಸ್ಪತ್ರೆ, ನಾವು ಇಲ್ಲಿ ಪಶುವೈದ್ಯಾಧಿಕಾರಿಗಳು ನಾವು ಯಾವಾಗಲೂ ಲಭ್ಯ ಇರ್ತೀವಿ. ಇಲ್ಲಿ ಬಂದು ನಮ್ಮನ್ನು ತಿಳ್ಕೊಂಡು ನಮ್ಮ ಹತ್ರ ನಿಮ್ಮ ಏನು ಅನುಮಾನ ಇರುತ್ತೆ ಅದನ್ನು ಪರಿಹರಿಸ್ಕೊಳ್ಬೇಕು. ಸುಮ್ಮನೆ ಸುಳ್ಳು ವದಂತಿನ ಎಲ್ಲೂ ಹಬ್ಬಿಸ್ಬೇಡಿ. ಇದು ಮೇಕೆ ಮರಿನೇ ಅಂತ ನಾನು ಖಚಿತವಾಗಿ ಹೇಳ್ತಾ ಇದ್ದೀನಿ.
Thank you, madam.